ನಮಸ್ತೆ ಗೆಳೆಯರೆ, ಸೌಜನ್ಯ ಪ್ರಕರಣದಲ್ಲಿ dharmastala ದ ಹೆಸರನ್ನ ಕೆಡಿಸೋ ಪ್ರಯತ್ನ ಒಂದು ಕಡೆ ನಡೀತಾನೆ ಇದೆ. ಯಾವುದೇ ಪುರಾವೆ ಇಲ್ಲದೆ, ಕೇಸ್ ಸ್ಟಡಿ ಇಲ್ಲದೆ, ಪ್ರಕರಣದ ಪ್ರಾಥಮಿಕ ಮಾಹಿತಿ ಕೂಡ ಇಲ್ಲದವರೆಲ್ಲ ಬಾಯಿಗೆ ಬಂದಿದ್ದನ್ನ ಒದರ್ತಾ ಇದ್ದಾರೆ. ಇನ್ನೊಂದು ಕಡೆ ಗುಂಡಿ ಅಗದು ಬುರುಡೆ ಹುಡುಕ್ತಾ ಇದ್ದಾರೆ. ಇದರ ಮಧ್ಯೆ ಒಂದು ಹೊಸ ಸ್ಫೋಟಕ ಸತ್ಯ ಬಯಲಾಗಿದೆ. ಅದು dharmastala ದ ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿ ಬಾಂಬ್ ಸ್ಫೋಟ ಮಾಡೋ ಪ್ಲಾನ್. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಂಗಳೂರಿನಲ್ಲಾಗಿದ್ದ ಕುಕ್ಕರ್ ಬಾಂಬ್ ಸ್ಫೋಟ ನಿಮಗೆ ನೆನಪಿರಬಹುದು. ಮಂಗಳೂರಿನ ಕಂಕನಾಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಸಂಜೆ ನಾಲ್ಕು ನಲವತ್ತಕ್ಕೆ ಚಲಿಸ್ತಾ ಇದ್ದ ಆಟೋ ರಿಕ್ಷಾದಲ್ಲಿ ಬಾಂಬ್ ಸ್ಫೋಟ ಆಗಿತ್ತು. ಆಟೋ ಚಾಲಕರಾಗಿದ್ದ ಪುರುಷೋತ್ತಮ್ ಅನ್ನೋರಿಗೆ ಗಾಯ ಆಗಿತ್ತು. ಆಟೋದ ಹಿಂದೆ ಒಬ್ಬ ಭಯೋತ್ಪಾದಕ ಕೂತ್ಕೊಂಡು ಕುಕ್ಕರ್ ಹಿಡ್ಕೊಂಡಿದ್ದ, ಅವನಿಗೂ ಗಾಯ ಆಗಿತ್ತು. ಈ ಚಾಲಕರೇ ನೀಡಿದ ದೂರಿನ ಮೇರೆಗೆ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ರು. ಈ ಕುಕ್ಕರ್ ಸ್ಫೋಟದ ಹಿಂದೆ ಭಯೋತ್ಪಾದಕ ಸಂಘಟನೆಗಳ ಕೈವಾಡ ಇರಬಹುದು ಅಂತ ಆ ಪ್ರಕರಣವನ್ನ ಎನ್ಐಎಗೆ ವಹಿಸಲಾಗಿತ್ತು. ಈ ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಗೊತ್ತಾದಾಗ ಜಾರಿ ನಿರ್ದೇಶನಾಲಯ ಪ್ರತ್ಯೇಕವಾಗಿ ತನಿಖೆ ನಡೆಸೋಕೆ ಶುರು ಮಾಡ್ತು. ಈ ಪ್ರಕರಣದ ಪ್ರಮುಖ ಆರೋಪಿಗಳು ಅಂದ್ರೆ ಸೈಯದ್ ಯಾಸೀನ್ ಮತ್ತು ಮೊಹಮ್ಮದ್ ಶಾರೀಕ್. ಇವರು ಏಜೆಂಟ್ಗಳಿಗೆ ಕಮಿಷನ್ ನೀಡಿ ನಗದು ಹಣವನ್ನ ಪಡಿತಾ ಇದ್ರು. ಈ ರೀತಿ ಆರೋಪಿಗಳಿಗೆ ಇದುವರೆಗೆ ಎರಡು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ರವಾನೆಯಾಗಿದೆ. ಈ ಹಣವನ್ನ ಐಇಡಿ ಬಾಂಬ್ ತಯಾರಿಸೋಕೆ ಇವರು ಬಳಸಿದ್ದಾರೆ. ಬಾಂಬ್ ತಯಾರಿಸೋದು ಹೇಗೆ, ಇದನ್ನ ಸರಿಯಾದ ಸ್ಥಳದಲ್ಲಿ ಇಡೋದು ಹೇಗೆ, ಸ್ಫೋಟಕ್ಕೆ ಟೈಮನ್ನ ಫಿಕ್ಸ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮೊಹಮ್ಮದ್ ಶಾರೀಕ್ ಆನ್ಲೈನ್ನಲ್ಲಿ ತರಬೇತಿನ ಪಡ್ಕೊಂಡಿದ್ದ. ಮೈಸೂರಲ್ಲಿ ಒಂದು ಮನೇನ ಬಾಡಿಗೆ ಪಡ್ಕೊಂಡು ಆ ಮನೆಯಲ್ಲೇ ಕೂತು ಯಾರಿಗೂ ಗೊತ್ತಾಗದ ಹಾಗೆ ಐಇಡಿ ಬಾಂಬನ್ನ ತಯಾರಿಸಿ ಅದನ್ನ ಕುಕ್ಕರ್ನಲ್ಲಿ ಫಿಕ್ಸ್ ಮಾಡಿ ಇಟ್ಟಿದ್ದ. ಇಷ್ಟೆಲ್ಲ ಮಾಡಿದ ಬುದ್ಧಿವಂತ ಮಂಗಳೂರಿಗೆ ಬಂದು ಆಟೋ ರಿಕ್ಷಾದಲ್ಲಿ ಕೂತ್ಕೊಂಡು ಪ್ರಯಾಣ ಮಾಡ್ತಾನೆ. ಅವನ ಜೊತೆಗೆ ಕುಕ್ಕರ್ ಬಾಂಬ್ ಕೂಡ ಇತ್ತು. ಹಾಗೆ ಆಟೋದಲ್ಲಿ ಹೋಗ್ತಾ ಇದ್ದಾಗಲೇ ಬಾಂಬ್ ಸ್ಫೋಟ ಆಯಿತು. ಆಮೇಲೆ ಗೊತ್ತಾಗಿದೆ ಏನಂದ್ರೆ, ಇವರು ಟೈಮನ್ನ ತೊಂಬತ್ತು ನಿಮಿಷಕ್ಕೆ ಫಿಕ್ಸ್ ಮಾಡಬೇಕಿತ್ತು, ಬಟ್ ತಪ್ಪಾಗಿ ಒಂಬತ್ತು ನಿಮಿಷಕ್ಕೆ ಫಿಕ್ಸ್ ಮಾಡಿಬಿಟ್ಟಿದ್ರು. ಹಾಗಾಗಿ ಆಟೋದಲ್ಲೇ ಬಾಂಬ್ ಸ್ಫೋಟ ಆಗ್ಬಿಡ್ತು. ಮೊದಲಿಗೆ ಇದೇನೋ ಆಟೋದಲ್ಲಿ ಸಮಸ್ಯೆ ಆಗಿರಬಹುದು ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆಮೇಲೆ ಇದು ಮೊದಲೇ ಪ್ಲಾನ್ ಮಾಡಿದ್ದ ಬಾಂಬ್ ಸ್ಫೋಟ ಅನ್ನೋದು ಗೊತ್ತಾಯ್ತು. ಇದನ್ನ ಎನ್ ಐ ಎ ಇನ್ನಷ್ಟು ತನಿಖೆ ಮಾಡ್ತು. ಈ ಬಾಂಬ್ ಆಟೋದಲ್ಲಿ ಯಾಕೆ ಬಂತು, ಆಟೋದ ಮೂಲಕ ಈ ಭಯೋತ್ಪಾದಕ ಬಾಂಬನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾನೆ, ಈ ಎಲ್ಲಾ ಪ್ರಶ್ನೆಗಳಿಗೆ ತನಿಖಾಧಿಕಾರಿಗಳು ಉತ್ತರ ಕಂಡುಕೊಳ್ಳೋಕೆ ಟ್ರೈ ಮಾಡ್ತಾರೆ. ಆಗ ಸಿಕ್ಕ ಶಾಕಿಂಗ್ ಮಾಹಿತಿ ಅಂದ್ರೆ, ಈ ಭಯೋತ್ಪಾದಕ ಮೊಹಮ್ಮದ್ ಶಾರೀಕ್ ಈ ಕುಕ್ಕರ್ ಬಾಂಬನ್ನ dharmastala ಕ್ಕೆ ತಗೊಂಡು ಹೋಗೋಕೆ ಅಂತಾನೆ ಮಂಗಳೂರಿಗೆ ಬಂದಿದ್ದ. ಅದನ್ನ dharmastala ದ ಮಂಜುನಾಥ ಸ್ವಾಮಿ ದೇವಾಲಯದ ಬಳಿ ಸ್ಫೋಟಿಸೋಕೆ ಪ್ಲಾನ್ ಮಾಡಿದ್ದ.
ಒಂದು ವೇಳೆ ಈ ಪ್ಲಾನ್ ಏನಾದರೂ ಸಕ್ಸಸ್ ಆಗಿದ್ರೆ ಬಹಳ ಸಾವು ನೋವುಗಳು ಸಂಭವಿಸ್ತಾ ಇತ್ತು. ಅಚ್ಚರಿಯ ಸಂಗತಿ ನೋಡಿ, ಈ ನ್ಯೂಸ್ ಹೊರಗೆ ಬರ್ತಾ ಇದ್ದ ಹಾಗೆ ಕೆಲವರು ಹೇಳ್ತಾ ಇದ್ದಾರೆ ಭಯೋತ್ಪಾದಕರು ಈ ಥರ ಪ್ಲಾನ್ ಮಾಡಿರಲಿಲ್ಲ, ಯಾಕಂದ್ರೆ dharmastala ದಲ್ಲಿ ಈಗಾಗಲೇ ಬುರುಡೆ ಹುಡುಕುವಂತಹ ಪ್ರಕರಣ ನಡೀತಾ ಇದೆ, ಇಂತಹ ಸಮಯದಲ್ಲೇ ವಿಷಯನ ಡೈವರ್ಟ್ ಮಾಡೋಕ್ಕೋಸ್ಕರ ಜಾರಿ ನಿರ್ದೇಶನಾಲಯ ಮತ್ತು ಎನ್ ಐ ಎ ಅವರು ಬೇಕಂತಲೇ ಈ ಥರದ ಒಂದು ಸುದ್ದಿಯನ್ನ ಹರಿಬಿಟ್ಟಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಂದ್ರೆ ಒಬ್ಬ ಭಯೋತ್ಪಾದಕ ತಾನು dharmastala ದಲ್ಲೇ ಬಾಂಬ್ ಸ್ಫೋಟ ಮಾಡೋಕೆ ಪ್ಲಾನ್ ಮಾಡಿದ್ದೆ ಅಂತ ಒಪ್ಕೊಂಡಿದ್ರು ಕೂಡ ಅದನ್ನ ಒಪ್ಪೋಕೆ ಈ ಕೆಲವರು ತಯಾರಿಲ್ಲ. ಅಂದ್ರೆ ಭಯೋತ್ಪಾದಕರ ಸಿಂಪತೈಸರ್ಗಳು ನಮ್ಮ ಸಮಾಜದಲ್ಲೇ ಇದ್ದಾರೆ ಅನ್ನೋದು ತುಂಬಾ ದೊಡ್ಡ ದುರಂತ. dharmastala ವನ್ನ ಭಯೋತ್ಪಾದಕರು ಟಾರ್ಗೆಟ್ ಮಾಡೋದನ್ನ ತಡೆಗಟ್ಟಿಯಾಗಿದೆ. ಆದರೆ ಸೌಜನ್ಯ ಹೆಸರಲ್ಲಿ ಟಾರ್ಗೆಟ್ ಮಾಡುವಂತಹ ಈ ನಕಲಿ ಸೋಷಿಯಲ್ ಮೀಡಿಯಾ ಪ್ರಭಾವಿಗಳನ್ನ ತಡೆಗಟ್ಟೋದು ಅದಕ್ಕಿಂತ ಕಷ್ಟ ಅಲ್ವಾ?